ಫಸ್ಟ್ ಪಾಯಿಂಟ್ ಅಂದರೆ, ಇವರು ಪ್ರತಿಭಟನೆ ಮಾಡ್ತಾ ಇದ್ದರೆ ಅದಕ್ಕೆ ಪೀಸ್ಫುಲ್ ಆಗಿ ಮಾಡಿದರೆ ನಮ್ದು ಏನು ಪ್ರಾಬ್ಲಮ್ ಇಲ್ಲ ಒಂದು. ಎರಡನೇದು, ನಾವು ಆಫೀಸ್ ನಡೆಸಬೇಕಾಗಿದ್ರೆ ಒಬ್ಬರು ಕನಿಷ್ಠ ಒಬ್ಬ ಡ್ರೈವರು ಮತ್ತು ಒಬ್ಬ ಆಫೀಸ್ ಅಸಿಸ್ಟೆಂಟ್ ಅವರಿಬ್ಬರಿಗೆ ಮಾತ್ರ ಬರಲಿಕ್ಕೆ ಹೇಳಿರುವಂಥದ್ದು. ವೆಸ್ಟ್ ಝೋನಲ್ಲಿ more than three thousand staff ಇದ್ದಾರೆ, ಅವರಲ್ಲಿ ಇಬ್ಬರಿಗೆ ಮಾತ್ರ ಆಫೀಸ್ಗೆ ಬರಲಿಕ್ಕೆ ಹೇಳಿರುವಂಥದ್ದು. ಬಾಕಿ ಉಳ್ಕಿದವರು ಆಲ್ರೆಡಿ ಪ್ರತಿಭಟನೆಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಈಗ ತಾವೇ ಹೇಳಬೇಕು ನನಗೆ, ನಮ್ಮ ವೆಸ್ಟ್ ಝೋನಿಂದ ಅಲ್ಲಿ ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಬಂದಿಲ್ಲ, ಆ್ಯಂಡ್ ಎಷ್ಟು ಜನರಿಗೆ
ಸರ್, ಈಗ ಪ್ರತಿಭಟನಾ ನಿರತರು ಹೇಳ್ತಿರೋದು ತಾವು ಪ್ರತಿಭಟನೆ ಹೋಗದಂತೆ ತಮ್ಮ ನೌಕರರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದೀರಾ, ಸೂಚನೆಯನ್ನು ಕೊಟ್ಟಿದ್ದೀರಾ.
ಹ್ಞೂ ಇಲ್ಲ ಇಲ್ಲ ಆ ಥರ
ಆ ನಿಟ್ಟಿನಲ್ಲಿ ಪ್ರತಿಭಟನೆಗೆ ಯಾರು ಕೂಡ ವೆಸ್ಟ್ ಝೋನ್ ಇಂದ ಬರ್ತಾ ಇಲ್ಲ ಅನ್ನುವಂತ ಒಂದು ತಮ್ಮ ಮೇಲೆ ಆಬ್ರ ಆರೋಪ ಇರುವಂತ ಸರ್.
ನೋ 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 ನಾನು ನಾನು ಹೇ ನೋ ನೋ ನಾನು ಹೇಳಿರುವಂಥದ್ದು ನಮ್ಮೊಬ್ಬರು ಡ್ರೈವರು ಮತ್ತು ಒಬ್ಬರು ಆಫೀಸ್ ಅಸಿಸ್ಟೆಂಟ್ಗೆ ಮಾತ್ರ.
ಮತ್ತೆ ತಾವು ಕೂಡ ಪ್ರತಿಭಟನಾ ಸ್ಥಳಕ್ಕೆ ಬರಬೇಕು, ಪ್ರತಿಭಟನಾ
ಹೋಗ್ತೀರಾ ಸರ್ ಈಗ?
ಈಗ ಅವರು ಇಲ್ಲಿ ನೋ ನೋ ಆಯಿತು, ಓಕೆ.
ಸ್ಥಳಕ್ಕೆ ಬರಬೇಕು ಅಂತ ಪ್ರ- ಪ್ರತಿಭಟನಾ ನಿರತರು ಪಟ್ಟಿಡ್ದಿದ್ದಾರೆ.
ಈಗ ಇಲ್ಲಿ ಅವರು ಬಂದಿದ್ದಾರೆ, ಅವರು ಹೇಳ್ತಾ ಇದ್ದಾರೆ ಅಲ್ಲಿ ಬರಬೇಕು, ಅಲ್ಲಿ ಅವ್ರ ಜೊತೆ ಮಾತನಾಡ್ಬೇಕಂತ.
ತಾವೇನ್ ಮಾಡ್ತೀರಾ ಸರ್?
ಅಲ್ಲಿ ಬರ್ತೀನಿ, ಮಾತಾಡ್ತೀನಿ ಅವ್ರ ಜೊತೆಗೆ ನಾನು.
ಈಗ ನೀವು ಪ್ರತಿಭಟನಾ ಸ್ಥಳಕ್ಕೆ ಹೋಗ್ತೀರಾ ಸರ್?
ಎಸ್, ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ. ಫ್ರೀಡಮ್ ಪಾರ್ಕ್ ನಮ್ಮ ಝೋನ್ಗೇನೆ ಬರುತ್ತದೆ. ಅಲ್ಲಿ ಯಾವುದೇ ಪ್ರತಿಭಟನೆ ನಡೆದಿದ್ರು ಅಲ್ಲಿ ಇರ್ತಕ್ಕಂಥ ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ಅವ್ರದ್ದು ಮಾತು ಕೇಳೋದು, ಅವ್ರ ಜೊತೆ ಮಾತನಾಡೋದು, ಮಾತನಾಡ್ಲಿಕ್ಕೇನೆ ನಾನು ಇಲ್ಲಿರೋದು. ಸೊ ಬರ್ತೀನಿ ಅಲ್ಲಿ.
ವಿಕಾಸ್ ಸರ್, ಒಂದು ಪ್ರಶ್ನೆ
ಸರ್, ನಿಮ್ಮ ಮೇಲೆ ತುಂಬಾ ದೊಡ್ಡದಾದಂತ ಒಂದು ಆರೋಪವನ್ನು ಕೂಡ ಮಾಡಿದ್ರು ಅಮೃತರಾಜ್ ಅವರು.
ಹ್ಞೂ
ತಾವು ತುಂಬಾ ಭ್ರಷ್ಟರಿದ್ದೀರಾ, ತಮ್ಮ ಮೇಲೆ ತುಂಬಾ ಆರೋಪಗಳಿದೆ ಅನ್ನುವಂಥದ್ದು.
ಹ್ಞೂ ಅದು ಅವರು ಯಾರು ಸಕ್ಷಮ ಪ್ರಾಧಿಕಾರ ಇದ್ದಾರೆ ಅವರಿಗೆ ಕಂಪ್ಲೇಂಟ್ ಮಾಡಲಿ. ಅವ್ರದ್ದು ಕಂಪ್ಲೇಂಟಲ್ಲಿ ಎಷ್ಟು ನೈಜತೆ ಇದೆ ಅವರೇ ಹೇಳಿ ಅಷ್ಟೇ.
ಸರ್. ಸರ್, ಈಗ ಇವ್ರು ಪ್ರೊಟೆಸ್ಟ್ ಪ್ರೊಟೆಸ್ಟ್ ಮಾಡುವಂತರ ಬಗ್ಗೆ ಹಿಂದೆನೆ ತಮ್ಮ ಮೇಲಧಿಕಾರಿಗಳ ಗಮನಕ್ಕೆ ಕೊಟ್ಟಿದ್ರು.
ಹ್ಞೂ
ಪ್ರೊಟೆಸ್ಟ್ ಮಾಡ್ತಾರೆ ಅನ್ನೋ ಮಾಹಿತಿ ಇರ್ಲಿಲ್ವಾ ಸರ್?
ವೆಸ್ಟ್ ಝೋನ್ ಅಲ್ಲಿ ಮಾತ್ರ
ಮಾಹಿತಿ ಇತ್ತು, ಬಟ್ ಅದರಲ್ಲಿ ನಾನು ನಿಮ್ಗೆ ಆಗಲೇ ಹೇಳಿದಂಗೆ ಪ್ರೊಟೆಸ್ಟ್ ಯಾರು ಇದ್ದಾರೆ, ಪ್ರೊಟೆಸ್ಟಲ್ಲಿ ಯಾರು ಪಾರ್ಟಿಸಿಪೇಟ್ ಮಾಡೋಕ್ಕೆ ಇಷ್ಟಪಡ್ತಾರೆ ಅವರು ಪ್ರೊಟೆಸ್ಟಲ್ಲಿ ಪಾರ್ಟಿಸಿಪೇಟ್ ಮಾಡಲಿ.
ಎಲ್ಲರೂ ಸೇರಿ. ಹ್ಮ್.
ನಮ್ಮ ಆಫೀಸ್ ನಡೆಸಲಿಕ್ಕೆ ಅಟ್ಲೀಸ್ಟ್ ಟೂ ಸ್ಟಾಫ್ ಕನಿಷ್ಠ ಬೇಕು, ಡ್ರೈವರ್ ಮತ್ತು ಒಬ್ಬರು ಆಫೀಸ್ ಅಸಿಸ್ಟೆಂಟು. ಅವರಿಗೆ ನಾನು ಬರಲಿಕ್ಕೆ ಹೇಳಿರುವಂಥದ್ದು.